ಯಾವ್ದು ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕೊನೆ ಸ್ವಲ್ಪ ಹುಷಾರ್ ಇರೋದು ಒಳ್ಳೆ ಈ ಸರಿ ಬರುವಂತ ಕಾಯಿಲೆ ಗೌರವಿದೆ ವಾಯು ರೂಪದಲ್ಲಿ ಕಪಾಯ ತರ ಒಂದು ಉಸಿರಾಟಕ್ಕೆ ತೊಂದರೆ ಆಗಿ ಶಿರುತನಕ್ಕೆ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ದೊಡ್ಡ ಗಂಡಾಂತರ ಇದೆ ಲೋಕಕ್ಕೆ ಇದೆ ಈ ಕಾಯಿಲೆ ಐದರಿಷ್ ತನಕ ಅದ್ರ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದ್ರ ಆಯುಷ ಐದು ವರ್ಷ ಇದೆ ಅಷ್ಟೇ ಅಲ್ಲದೆ ಈ ಬಾರಿ ಮಳೆನು ಬೇಗನೆ ಸ್ಟಾರ್ಟ್ ಆಗಿದೆ ಈ ನಾಲ್ಕು ಹೇಳಿದ್ದಲ್ಲ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘ ಸ್ಫೋಟ ಆಗೋ ಲಕ್ಷಣ ಬಹಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಬಹಳ ಜನಗಳ ಸಾವು ಮದ್ಯ ಗರ್ಭಿ ಹೆಚ್ಚು

ಕೆಲವು ದೇಶಗಳು ಅಳದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಮೇಘ ಸ್ಫೋಟ ಬಹಳ ಇದೆ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಆತು ಯುಗಾದಿ ಭವಿಷ್ಯ ಮಳೆ ಬೆಳೆ ಮನೆ ಮನೆ ಸಂಕ್ರಾಂತಿ ಭವಿಷ್ಯದಲ್ಲಿ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದ ಸಂಕ್ರಾಂತಿ ಏನು ಸರ್ಕಾರ ಕಪಾ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮಧ್ಯೆ ಹೇಳಿದ ಕಾರ್ಮೋಡ ಕವಿದೀತು ಯಾರಿಗೂ